ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಲಕ್ಷ್ಮೀ ನರಸಿಂಹಾಯ ನಮಃ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಬೃಂದಾವನದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರು ಮೂರೂ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಸಂಪತ್ತನ್ನ ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತ, ನಿಮ್ಮ ಕುಲವನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹೀಗೆ ವಿಶೇಷವಾಗಿ ಅಕ್ಷಯ ತೃತೀಯ, ತೃತೀಯದಂದು ವಿಶೇಷವಾಗಿರ್ತಕ್ಕಂಥದ್ದು ವೈಶಾಖ ಮಾಸದ ತೃತೀಯ ಅಕ್ಷಯ ತೃತೀಯ ಅಂತ ಕರೀತಾರೆ. ಬಸವ ಜಯಂತಿ, ಅಕ್ಷಯ ತೃತೀಯ ವಿಶೇಷವಾಗಿ ವೈಶಾಖ ಮಾಸದಲ್ಲಿ ಬಹಳ ಬಿಸಿಲು. ಆ ಬಿಸಿಲು ಹೇಗಿರುತ್ತೆ ಅಂತ ಹೇಳಿದ್ರೆ ಬಹಳ ಅದ್ಭುತವಾಗಿ 40 ಡಿಗ್ರಿ, 38 ಡಿಗ್ರಿ ಈ ತರ ಬಿಸಿಲು ಜಾಸ್ತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನರಸಿಂಹದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ವೈಶಾಖ ಮಾಸದಲ್ಲಿ, ಮತ್ತೆ ಭೂ ವೈಕುಂಠಪತಿ ಆಗಿರ್ತಕ್ಕಂಥ ಶ್ರೀನಿವಾಸ ದೇವರ ಅನುಗ್ರಹ, ಈ ಎಲ್ಲ ಅನುಗ್ರಹವು ವಿಶೇಷವಾಗಿ ಎಲ್ಲಿ ಎಲ್ಲಿ ರಾಯರ ಬೃಂದಾವನಗಳಿದೆ, ಎಲ್ಲಿ ಎಲ್ಲಿ ನರಸಿಂಹದೇವರಿದ್ದಾರೆ, ಆ ದೇವತೆಗಳಿಗೆ ಗಂಧವನ್ನು ಲೇಪನವನ್ನು ಮಾಡ್ತಾರೆ. ಆ ಗಂಧವನ್ನು ಲೇಪನವನ್ನು ಮಾಡಿದಾಗ, ಆ ಗಂಧವನ್ನು ನಾವು ಹಚ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮಾರನೇ ದಿವಸ ಹೋಗಿ ಆ ಗಂಧವನ್ನು ವಿಲೇಪನೆ ಮಾಡಿರ್ತಕ್ಕಂಥ ಗಂಧವನ್ನು ತೆಗೆದುಕೊಂಡು ಬಂದು ಆ ಗಂಧವನ್ನು ನಾವು ಎಲ್ಲಿ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ದೇಹದಲ್ಲಿ ಸಮಸ್ಯೆ ಇರುತ್ತೆ, ಮಕ್ಕಳ ಭಾಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಯಾವ ಯಾವ ಸಮಸ್ಯೆಗಳಿರುತ್ತೆ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥದ್ದು ಅಕ್ಷಯ ತೃತೀಯ ದಿನ ಗಂಧದ ಲೇಪನವನ್ನು ಮಾಡಿದಾಗ, ಮಾರನೇ ದಿವಸ ತಂದು ನಾವು ಹಚ್ಕೊಂಡಿದ್ದಾಗ, ಇಲ್ಲ ಸ್ವೀಕಾರ ಮಾಡಿದಾಗ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿರ್ತಕ್ಕಂಥದ್ದು ಇದೆ. ಮತ್ತೆ ಅಕ್ಷಯ ತೃತೀಯ ದಿನ ನಾವು ಬಂಗಾರವನ್ನು ಖರೀದಿಯನ್ನು ಮಾಡ್ತಾ ಇದ್ದೀರಿ ಗುರುಗಳೇ, ಬೆಳ್ಳಿ ಆಗಲಿ ಬಂಗಾರವನ್ನು ಖರೀದಿ ಮಾಡ್ಕೊಂಡು ನಾವು ಹಾಕೊಂಬೋದಾ ಅಂತ ಕೇಳ್ತಾ ಇದ್ದೀರಾ. ನೀವು ಅಕ್ಷಯ ತೃತೀಯ ದಿನ ಬೆಳ್ಳಿ ಆಗ್ಲಿ, ಚಿನ್ನ ಆಗ್ಲಿ, ಬಂಗಾರವಾಗಲಿ, ವಜ್ರ ವೈಡೂರ್ಯ ಆಗಲಿ, ಏನೇ ಒಂದು ತಗೊಂಡ್ರು ಅದು ಅಕ್ಷಯ ಆಗತ್ತೆ. ಹೇಗೆ ಅಕ್ಷಯ ಆಗತ್ತೆ? ನಾವು ಆ ವಸ್ತುವನ್ನು ತೆಗೆದುಕೊಂಡು ಬಂದು ಭಗವಂತನಿಗೆ ಹಾಕಿದಾಗ ಭಗವಂತ, ನೀ ದೇಹ ನಂದಲ್ಲ, ಎಲ್ಲ ನಿಂದೆ. ನೀನು ಕೊಟ್ಟಿರ್ತಕ್ಕಂಥ ದೇಹ, ನೀನ್ ಕೊಟ್ಟಿರ್ತಕ್ಕಂಥ ಜನ್ಮ, ನೀನ್ ಕೊಟ್ಟಿರ್ತಕ್ಕಂಥ ಆಸ್ತಿ, ಇದು ಎಲ್ಲ ನಿಂದಪ್ಪ ಅಂತೇಳಿ ಆ ವಸ್ತುವನ್ನು ತೆಗೆದುಕೊಂಡು ಬಂದು ಭಗವಂತನಿಗೆ ಅರ್ಪಿತವನ್ನು ಮಾಡಿ, ಆ ಭಗವಂತನ ಹಾಕಿರ್ತಕ್ಕಂಥ ಆ ವಸ್ತುವನ್ನು ನಾವು ಹಾಕೊಂಡಾಗ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತೆ, ಅಕ್ಷಯವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ಏನಪ್ಪಾ ಅಂತ ಹೇಳಿದ್ರೆ, ಒಂದು ತಂಬಿಗೆ ಇರುತ್ತೆ. ಆ ತಂಬಿಗೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರತಿದಿನ ಒಂದು ಪೂಜೆಯನ್ನ ಮಾಡಿ ಆ ತಂಬಿಗೆಗೆ ಪೂಜೆಯನ್ನು ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷಯ ಆಗಲಿ ನಮ್ಮ ಮನೆಗೆ ಅಂದಾಗ ಆ ತಂಬಿಗೆಯಲ್ಲಿರ್ತಕ್ಕಂಥ ಜಲ, ಆ ತಂಬಿಗೆಯಲ್ಲಿರ್ತಕ್ಕಂಥ ಭಗವಂತನ ಒಂದು ಸ್ಮರಣೆ, ಆ ತಂಬಿಗೆಯಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ದವಸ ಧಾನ್ಯಗಳು ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರು ಬರ್ತಾರ ಮನೆಯಲ್ಲಿ ಸದಾ ಅನ್ನದಾನ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಕ್ಷಯ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ಪೂಜೆ ಮಾಡಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಪೂಜೆ ಮಾಡಿರ್ತಕ್ಕಂಥ ಬೇರೆ ಬೇರೆ ಏನೇ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಆಗ್ಬೋದು, ಮತ್ತೆ ಮದುವೆ ಆಗದೆ ಇರ್ತಕ್ಕಂಥವ್ರಿಗಾಗ್ಬೋದು, ಇಂಥವೆಲ್ಲ ಸಮಸ್ಯೆಗಳು ಅಕ್ಷಯ ಆಗಲಿ ಅಂತ ಹೇಳಿ ನಾವು ದಾನ ಧರ್ಮವನ್ನು ಮಾಡಿದಾಗ ಆ ದಾನದ ಫಲ, ಅನ್ನದಾನದ ಫಲ ವಿಶೇಷವಾಗಿ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಅಕ್ಷಯವಾಗಲಿ, ಅಕ್ಷಯ ತೃತೀಯ ಅಂತ ಕರೀತಾರೆ. ಅದಕ್ಕೋಸ್ಕರವಾಗಿ ಭಗವಂತ ಒಂದು ದಿವಸ 100 ಜನ ಎಲ್ಲ ಬ್ರಾಹ್ಮಣರು ಊಟಕ್ಕೆ ಬಂದ್ರಂತೆ. ಆ ಬ್ರಾಹ್ಮಣರು ಊಟಕ್ಕೆ ಬಂದಾಗ ಕೇಳದಂತೆ ಬ್ರಾಹ್ಮಣರನ್ನ, ಗುರುಗಳೇ ಎಲ್ಲಾರು ಊಟಕ್ಕೆ ಬಂದ್ಬಿಟ್ಟಿದ್ದಾರೆ, ಆ ಊಟಕ್ಕೆ ಅಡಿಗೆ ಎಲ್ಲ ಸಾಮಾನು ಗಿಮಾನುಗಳೇನೂ ಇಲ್ಲ, ನೀವೇ ನಮ್ಮನ್ನು ಉದ್ಧಾರ ಮಾಡ್ಬೇಕು ಅಂದಾಗ, ಆಗ ಆ ಪಾತ್ರೆ ಅಕ್ಷಯ ಪಾತ್ರೆ ಇತ್ತು. ಅಕ್ಷಯ ಪಾತ್ರೆಗೆ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಎಲ್ಲ ಅಡಿಗೆ ಎಲ್ಲ ಆಗೋಯ್ತಂತೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಅಕ್ಷಯ ತೃತೀಯ ದಿನ ಒಂದು ತಂಬಿಗೆಯನ್ನು ಇಟ್ಟು, ಬೆಳ್ಳಿ ತಂಬಿಗೆ ಆಗ್ಬೋದು, ಚಿನ್ನದ ತಂಬಿಗೆ ಆಗ್ಬೋದು, ಹಿತ್ತಾಳೆ ತಂಬಿಗೆ ಆಗ್ಬೋದು, ಈ ತರ ಏನೋ ಒಂದು ತಂಬಿಗೆ ಇಟ್ಟು ಆ ತಂಬಿಗೆಯಲ್ಲಿ ಜಲವನ್ನು ಹಾಕಿ, ಇಲ್ಲ ದವಸ ಧಾನ್ಯಗಳನ್ನು ಅಕ್ಕಿಯನ್ನು ಹಾಕಿ ಪೂಜೆಯನ್ನು ಮಾಡಿ ಭಗವಂತನಿಗೆ ಪ್ರೀತಿಯಾಗಿ ಮಾಡಿ, ಆ ಪ್ರೀತಿಯಿಂದ ವಿಶೇಷ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ನಿಮ್ಮ ಮನೆ ಯಾವಾಗ ಅಕ್ಷಯವಾಗತಕ್ಕಂಥ ಭಾಗ್ಯ ಇರುತ್ತೆ ಅಂತೇಳಿ ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಈ ಪೂಜೆಯನ್ನು ಮಾಡಿ, ಲಕ್ಷ್ಮಿಯ ಪೂಜೆಯನ್ನು ಮಾಡಿ, ಆ ಲಕ್ಷ್ಮಿಗೆ ವಿಶೇಷವಾಗಿ ಒಡವೆ ಒಡವೆಗಳನ್ನೆಲ್ಲ ಆ ದೇವರಿಗೆ ಹಾಕಿ, ನಾವು ಆನಂದದಿಂದ ಆ ದೇವತೆಯನ್ನ ಪೂಜೆ ಮಾಡಿ ನಮಸ್ಕಾರವನ್ನು ಮಾಡಿ, ತದನಂತರ ನೀವು ಅದನ್ನು ತೆಗೆದು ಹಾಕೊಳ್ಬೇಕು ಅಂದಾಗ ಅದನ್ನು ನೀವು ಸ್ವೀಕಾರವನ್ನು ಮಾಡಿ, ಅದರಿಂದ ನಮಗೆಲ್ಲವೂ ಮನೆಯಲ್ಲಿ ಅಕ್ಷಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ರುಜುನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ಅಕ್ಷಯ ತೃತೀಯ ದಿನ ಪಾನಕ, ಹೆಸರುಬೇಳೆ ಇಂಥವೆಲ್ಲವೂ ಬಿಸಿಲಿನ ಟೈಮಲ್ಲಿ ಉರಿ ಬಿಸಿಲು 12 ಗಂಟೆ ಸಮಯದಲ್ಲಿ ಯಾರು ಬರ್ತಾರೆ ಮನೆಗೆ, ಅವರೆಲ್ಲರಿಗೂ ಪಾನಕವನ್ನು ಕೊಡಿ, ಹೆಸರುಬೇಳೆಯನ್ನ ಕೊಡಿ. ಅವರು ತಿಂದು ಅನ್ನದಾತೋ ಸುಖೀ ಭವ ಅಂದ್ರೆ ಸಾಕಂತೆ ನಿಮ್ಮ ಮನೆ ಅನ್ನ ವಿಶೇಷವಾಗಿ ನಿಮ್ಮ ಮನೆ ಸಮೃದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ಅಕ್ಷಯ ತೃತೀಯ ದಿನ ಯಾರ ಮನೆಯಲ್ಲಿ ಅನ್ನದಾನವನ್ನು ಮಾಡುತ್ತೀರಾ, ಯಾರ ಮನೆಯಲ್ಲಿ ಪಾನಕವನ್ನು ಕೊಡ್ತೀರಾ, ಯಾರ ಮನೆಯಲ್ಲಿ ಹೆಸರುಬೇಳೆ ಪಾನಕವನ್ನು ಕೊಡ್ತೀರಾ, ಬ್ರಾಹ್ಮಣ ಆಗ್ಬೋದು, ಕ್ಷತ್ರಿಯ ಆಗ್ಬೋದು, ಶೂದ್ರ ಆಗ್ಬೋದು, ವೈಶ್ಯ ಆಗ್ಬೋದು, ಯಾರು ಆ ಸಮಯಕ್ಕೆ ಬರ್ತಾರೆ ಆ ಸಮಯದಲ್ಲಿ ನೀವು ಅವರಿಗೆಲ್ಲ ದಾನವನ್ನಾಗಿ ಊಟವನ್ನು ಹಾಕ್ತಿರಲ್ಲ, ಆ ಫಲ ನಮಗೆ ಭಗವಂತನೇ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾವನ. ಅದಕ್ಕೋಸ್ಕರವಾಗಿ ಈ ಅಕ್ಷಯ ತೃತೀಯ ದಿನ ಯಾರು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಿ, ಅವರ ಮನೆಯಲ್ಲಿ ವಿಗ್ರಹ ಇರ್ಬೋದು, ಇಲ್ಲ ರಾಯರ ಮಠ ಇದೆ ಅನ್ಕೊಳ್ಳಿ, ಆ ರಾಯರ ಮಠದಲ್ಲಿ ದೇವತೆಗಳಿಗೆಲ್ಲ ಅಭಿಷೇಕವನ್ನು ಮಾಡಬೇಕು. ಬೆಳಗ್ಗೆ ಆ ದೇವತೆಗಳ ಅಭಿಷೇಕವನ್ನು ಮಾಡಿ ಗುರುಗಳಿಗೆ, ನರಸಿಂಹ ದೇವರಿಗೆ, ರಾಮದೇವರಿಗೆ, ಗಣಪತಿ ಹನುಮಂತ ದೇವರಿಗೆ, ರಾಯರಿಗೆ, ಇವರಿಗೆಲ್ಲವೂ ಪೂಜೆಯನ್ನು ಮಾಡಿ ಅಭಿಷೇಕವನ್ನು ಮಾಡಿ, ತದನಂತರ ಗಂಧದ ಲೇಪನವನ್ನು ಮಾಡಿದಾಗ ಆ ಲೇಪನದಲ್ಲಿ ವಿಶೇಷವಾಗಿರ್ತಕ್ಕಂಥ ಭಗವಂತ ಎಲ್ಲ ಭಕ್ತರಿಗೂ, ಎಲ್ಲ ಮಠದಲ್ಲಿರ್ತಕ್ಕಂಥ ಯಾರು ಗಂಧವನ್ನು ತೇಜಿರ್ತಾರಲ್ಲ ಅವರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾರಂತೆ. ಅಂತ ಗುರುಗಳು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಈ ಅಕ್ಷಯ ತೃತೀಯ ದಿನ ವಿಶೇಷವಾಗಿರ್ತಕ್ಕಂಥ ಫಲ ಅಕ್ಷಯವಾಗಲಿ, ಎಲ್ಲರ ಮನೆಯು ಅಕ್ಷಯವಾಗಲಿ ಅಂತೇಳಿ ಇದೇ ಬುಧವಾರ 30ನೇ ತಾರೀಕು ಬರ್ತಾ ಇದೆ ಅಕ್ಷಯ ತೃತೀಯ ವೈಶಾಖ ಮಾಸದ ವಿಶೇಷವಾಗಿರ್ತಕ್ಕಂಥ ಆ ನರಸಿಂಹದೇವರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರ ಮನೆಗೂ ಬಂದು ಆ ಅಕ್ಷಯವಾಗಲಿ ಅವರ ಒಂದು ಬಲಗಾಲ ಇಟ್ಕೊಂಡು ಆ ದೇವತೆಗಳ ಅನುಗ್ರಹದಿಂದ ನಮ್ಮ ನಮ್ಮ ನಿಮ್ಮ ಕುಲದೇವರಾಗಿರ್ತಕ್ಕಂಥ ನಮ್ಮ ದೇವರು ಶ್ರೀನಿವಾಸ ದೇವರು, ನರಸಿಂಹದೇವರು, ನಮ್ಮ ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳು, ಮಹಾರುದ್ರದೇವರು, ಇವರೆಲ್ಲರಿಗೂ ಮನೆಯಲ್ಲಿ ಎಲ್ಲರ ಮನೆಗೂ ಬಂದು ನಿಂತು ಅವರನ್ನೆಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಅಕ್ಷಯ ತೃತೀಯದಿಂದ ಎಲ್ಲರ ಮನೆಯಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಎಲ್ಲರಿಗೂ ಆ ಅಕ್ಷಯವಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮದುವೆ ಆಗದೆ ಇರ್ತಕ್ಕಂಥವ್ರಾಗಿರ್ಬೋದು, ಮಕ್ಕಳು ಇಲ್ಲದೆ ಇರ್ತಕ್ಕಂಥವ್ರಾಗಿರ್ಬೋದು, ಮನೆಯಲ್ಲಿ ಸಂಸಾರದಲ್ಲಿ ತೊಂದರೆ ಇರ್ತಕ್ಕಂಥವ್ರು, ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ನಕ್ಷತ್ರಗಳಲ್ಲಿ ತೊಂದರೆ ಆಗ್ತಕ್ಕಂಥ ಭಾಗ್ಯ ಇದ್ದಾಗ ಮೇಷದಲ್ಲಿ ವೃಷಭ, ಮಿಥುನದಲ್ಲಿ ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ 12 ದ್ವಾದಶ ರಾಶಿಗಳಲ್ಲೂ ಏನೇ ಒಂದು ತೊಂದರೆಗಳಿದ್ರು ಅಕ್ಷಯ ತೃತೀಯ ದಿನ ದೇವರಿಗೆ ಅಭಿಷೇಕವನ್ನು ಮಾಡಿ ಗಂಧದ ಲೇಪನವನ್ನು ಮಾಡಿಸಿದಾಗ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಅವರ ಮನೆಯಲ್ಲಿ ಅಕ್ಷಯ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇತಿ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣ ವಸ್ತು. ಮಧ್ವಾಂತರ್ಗತ ಭಾರತ.
ಈಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।